ಎಲ್ಲರಿಗೂ ನಮಸ್ಕಾರ. Welcome back to my channel Gayatri Daily Vlogs. ನಾನಿವತ್ತು ಟ್ರಿಪಲ್ ಕಡಾಯಿ ಬಾಣಲಿ ಒಂದು ತೊಗೊಳೋಣ ಮತ್ತು ಒಂದು ಕುಕ್ಕರ್ ತೊಗೊಳ್ಳೋಣ ಅಂತ ನಾನು ಶಾಪಿಗೆ ಬಂದಿದ್ದೀನಿ. ಶಾಪ್ ಹೆಸರು ಏನಂದರೆ ಕೃಷ್ಣ ಹೋಮ್ ಅಪ್ಲಯನ್ಸಸ್ ಅಂತ. ಕೃಷ್ಣ ಹೋಮ್ ಅಪ್ಲಯನ್ಸಸ್ಗೆ ನಾನು ಅಂಗಡಿಗೆ ಹೋಗಿದ್ದೆ, ಶಾಪ್ಗೆ. ನಾನಲ್ಲಿ ಒಂದು ಟ್ರಿಪಲ್ ಪ್ಲೈ ಕಡಾಯಿ ತೊಗೊಳ್ಳೋಣ ಅಂತ ಹೋಗಿದ್ದೆ, ಬಾಣಲಿನ. ಅದು ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಬನ್ನಿ ನೋಡ್ಕೊಂಬರೋಣ ಶಾಪ್ನೆಲ್ಲ ಹೇಗಿದೆ ಅಂತ ನೋಡೋಣ. ಪ್ರತಿಯೊಂದು ಐಟಮು ಇಲ್ಲಿ ಸಿಗುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾವು ಯಾಕಂದರೆ ಯಾವಾಗಲೂ ಇಲ್ಲೇ ತೊಗೊಳ್ಳೋದು, ನಾವು ಏನಾದರೂ ಬೇಕು ಐಟಮ್ಸ್ ಅಂದರೆ ನಾವು ಇಲ್ಲೇ ತೊಗೊಳ್ತೀವಿ. ತುಂಬಾ ಚೆನ್ನಾಗಿದೆ ಐಟಮು, ಯಾವುದು ಏನೂ ಇದಿಲ್ಲ, ಎಲ್ಲ ಕ್ವಾಲಿಟಿ ಅಂತೂ ಸೂಪರಾಗಿದೆ. ನಿಮಗೂ ಇಲ್ಲಿ ಐಟಮ್ಸ್ ಯಾವುದಾದ್ರೂ ಸ್ಟೈನ್ಲೆಸ್ ಸ್ಟೀಲು ಐಟಮ್ಸು, ಸಿಲ್ವರು, ಇಂಡಾಲಿಯಮ್ಮು ಪ್ರತಿಯೊಂದು ಐಟಮು ಇದೆ. ನಿಮ್ಗೆ ಏನಾದರೂ ಬೇಕಂದರೆ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಹೋಗಿ ನೀವು ತೊಗೊಳ್ಳಿ. 20%ಇಂದ 40%, 50% ಐಟಮ್ಸ್ಗಳ ಮೇಲೆ ಡಿಸ್ಕೌಂಟ್ ಇರುತ್ತೆ. ನೀವು ಹೋಗಿ ಅಲ್ಲಿ ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೀವು ತುಂಬಾ ಇಷ್ಟಪಡ್ತೀರಾ ಅಲ್ಲಿ ಐಟಮ್ಸ್ಗಳನ್ನ ನೋಡ್ತಾ ಇದ್ರೆ. ನಮಗಂತೂ ತುಂಬಾ. ಟ್ರಿಪಲ್ ಕಡಾಯಿ ಒಂದು ಬಾಣಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, 5 ಲೀಟ್ರ್ ಕುಕ್ಕರು. ತುಂಬಾ ರೀಸನಬಲ್ ರೇಟ್ಗೆ ಹಾಕ್ಕೊಟ್ಟಿದ್ದಾರೆ ಅವರು. ಬನ್ನಿ ಈಗ ಅಂಗಡಿ ಓನರೇ ಮಾತಾಡ್ತಾರೆ, ಯಾವ್ದ್ಯಾವ್ದು ಎಷ್ಟೆಷ್ಟು ಬೆಲೆ, ಎಷ್ಟು ರೇಟು, ಎಷ್ಟು ಡಿಸ್ಕೌಂಟ್ ಇದೆ, ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಡಿಸ್ಕೌಂಟ್ ಇದೆ ಅಂತ ಅವರೇ ಮಾತಾಡ್ತಾರೆ.
ಅಲ್ಲಿ ಮಾತಾಡಿ. ಏನು ಬೇಕಾದ್ರೆ ಬನ್ನಿ ಅಕ್ಕ ಅವರೇ.
ಬನ್ನಿ.
ಪ್ರೆಸ್ಟೀಜು, ಬಟರ್ಫ್ಲೈ, ಪೆನಾಸೋನಿಕ್ಕು, ಫಿಲಿಪ್ಸ್ ಏನು ಬೇಕಲ್ಲ ಬ್ರ್ಯಾಂಡೆಡ್ ಐಟಮ್ ಇರುತ್ತೆ. ಎಲ್ಲ ತ್ರೀ ಪ್ಲೇ ಐಟಮು ಇರುತ್ತೆ.
ಹಾಂ,
ಪ್ರೆಸ್ಟೀಜ್ನಲ್ಲಿ ಇದೆ, ಗ್ರೀನ್ ಶೇಪ್ ಇದೆ, ಚೆನ್ನಾಗಿರೋದು.
ತುಂಬ ಚೆನ್ನಾಗಿರುತ್ತೆ ಇವ್ರ ಅಂಗಡಿಯಲ್ಲಿ ಐಟಮ್ಸು.
ತುಂಬ ಡಿಸ್ಕೌಂಟು ಇರುತ್ತೆ. 20% ಅಂದ್ರೆ 40-50% ಅಷ್ಟು ಡಿಸ್ಕೌಂಟು ಸಿಗುತ್ತೆ.
ಹ್ಞೂ
ಓಕೆನಾ? ಪ್ರೆಸ್ಟೀಜ್ ಕುಕ್ಕರ್ 15-20% ಲೆಸ್ ಇರುತ್ತೆ. ಒಂದೊಂದು ಐಟಮ್ ಮೇಲೆ ಒಂದೊಂದು ಡಿಸ್ಕೌಂಟ್ ಇರುತ್ತೆ.
ಹ್ಞೂ
ಒಳ್ಳೆ ಐಟಮ್ ಇರುತ್ತೆ. 5 ವರ್ಷ ಗ್ಯಾರಂಟಿ ಇರುತ್ತೆ, 3 ವರ್ಷ ಗ್ಯಾರಂಟಿ ಇರುತ್ತೆ.
ಹ್ಞೂ
ಪ್ರಾಡಕ್ಟ್ ಮೇಲೆ ವಾರಂಟಿ ಇರುತ್ತೆ. ಕಮ್ಮಿದು ಕ್ವಾಲಿಟಿ ಬೇಕಂದ್ರೆ ಕಡಿಮೆದು ಸಿಗುತ್ತೆ.
ಹೌದಾ, ಪರವಾಗಿಲ್ಲ, ಚೆನ್ನಾಗಿದೆ ಐಟಮ್ ನಿಮ್ಮ ಅಂಗಡಿಯಲ್ಲೆಲ್ಲ. ನಾನು ಒಂದು ಯಾವಾಗಲೂ ತಗೊಳ್ತಾ ಇರ್ತೀನಿ ನಿಮ್ಮ ಅಂಗಡಿಯಲ್ಲೇ, ತುಂಬ ಚೆನ್ನಾಗಿದೆ. ಮತ್ತು ನನ್ನ ಫ್ರೆಂಡ್ಸ್ಗೂ ಹೇಳ್ತೀನಿ ಎಲ್ಲರಿಗೂ ತಗೊಳ್ಳಿ ಅಂತ.
ಓಕೆ ಓಕೆ ಅಕ್ಕ ಅವರೇ, ಬನ್ನಿ, ಏನು ಬೇಕಂದ್ರೆ ಡಿಸ್ಕೌಂಟ್ ಹಾಕ್ಕೊಡ್ತೀನಿ.
ಓಕೆ, ಹಾಂ, ಓಕೆ. ನಿಮಗೆ ಮನೆಗೆ ಬೇಕಾಗಿರೋದು ಪ್ರತಿ ಒಂದು ಐಟಮ್ಸು ಇದೆ, ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನೀವು ಅಲ್ಲೋಗಿ ತಗೊಳ್ಳಿ. ಈ ಶಾಪ್ ಬಂದು ಎಲ್ಲಿರೋದು ಅಂದರೆ ದೊಡ್ಡ ಬೊಮ್ಮಸಂದ್ರದ ಹತ್ರ. ನಾನು ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರ ಅಂಗಡಿಗೆ ಹೋಗಿ ತೊಗೊಳ್ಬೋದು. ನಿಮ್ಗೆ ಏನು ಬೇಕೋ ಅದು ಐಟಮ್ಸ್ ತೊಗೊಳ್ಬೋದು. ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ, ಎಲ್ಲರೂ ಹೋಗಿ ತಗೊಳ್ಳಿ, ಹ್ಯಾಪಿಯಾಗಿರಿ. ಹೆಣ್ಮಕ್ಳಿಗಂತೂ ಎಷ್ಟು ಪಾತ್ರೆ ಇದ್ರೂ ಹೆಣ್ಮಕ್ಳಿಗಂತೂ ಸಮಾಧಾನ ಆಗಲ್ಲ. ಅವ್ರು ಪ್ರತಿಯೊಂದು ಪಾತ್ರೆನೂ ನೋಡ್ತಾ ಇದ್ರೆ ಅದು ಬೇಕು ಇದು ಬೇಕು ಅಂತ ನೋಡ್ತಾನೆ ಇರ್ತಾರೆ. ಹೆಣ್ಮಕ್ಳಿಗೆ ಅಷ್ಟು ಆಸೆ, ಚೆನ್ನಾಗಿರುತ್ತೆ, ಇದು ತಗೊಳ್ಳೋಣ ಅದು ತಗೊಳ್ಳೋಣ ಅಂದ್ರೆ ಎಷ್ಟು ಪಾತ್ರೆ ಇದ್ರೂ ಸಮಾಧಾನ ಆಗಲ್ಲ. ಅಷ್ಟು ಇಷ್ಟ ಹೆಣ್ಮಕ್ಳಿಗೆ ಪಾತ್ರೆಗಳು ಅಂದ್ರೆ, ಅಡುಗೆ ಮನೆ ಪಾತ್ರೆಗಳು ಅಂದ್ರೆ. ಆದ್ರೂ ಈ ಥರ ವೆರೈಟಿ ವೆರೈಟಿ ಇದ್ರೆ ಇನ್ನೂ ಇಷ್ಟಪಡ್ತಾರೆ. ಬನ್ನಿ ಇನ್ನ ನೋಡ್ಕೊಂಬರೋಣ ಶಾಪ್ ಎಲ್ಲ ಯಾವ್ದ್ಯಾವ್ದು ಸಿಗುತ್ತೆ ಏನು ಅಂತ ನೋಡೋಣ. ಹಾಗೆ ನಾನು ಒಂದು 5 ಲೀಟ್ರ್ ಕುಕ್ಕರು ಮತ್ತೆ 2.5 ಲೀಟ್ರ್ ಟ್ರಿಪಲ್ ಕಡಾಯಿ ತಗೊಂಡಿದ್ದೆ. ಬನ್ನಿ ಅದು ನೋಡ್ಕೊಂಬರೋಣ. ಕೃಷ್ಣ ಹೋಮ್ ಅಪ್ಲಯನ್ಸಸ್ ಅಲ್ಲಿ ನಾನು ಇದನ್ನ ತಗೊಂಡೆ ಕುಕ್ಕರು, 5 ಲೀಟ್ರ್ ಕುಕ್ಕರು.
ಎನ್ ಡ್ಯೂರಾ ಅಂತ. ಇದು ಒಳ್ಳೆ company, stainless steel pressure cooker. 5 ವರ್ಷ ಗ್ಯಾರಂಟಿ ಇದೆ ಇದಕ್ಕೆ. ನೋಡಿ, ಇಲ್ಲಿ 5 ಲೀಟ್ರ್ ಇದ್ದಿದ್ದು ವಾರಂಟಿ ಬಂದು 5 ವರ್ಷ ಇದೆ. ತುಂಬ ಚೆನ್ನಾಗಿದೆ. ಇದನ್ನು ಓಪನ್ ಮಾಡೋಣ. ನೋಡಿ ನೋಡಿ, ಇದು ಬರ್ಕೊಟ್ಟಿದ್ದಾರೆ. ಇವತ್ತು ತಗೊಂಡಿರೋದು, 29ನೇ ತಾರೀಕು ತಗೊಂಡಿರೋದು. ತುಂಬ ಚೆನ್ನಾಗಿದೆ ಇದು ಕ್ವಾಲಿಟಿ. ನೋಡೋಣ ಹೇಗಿದೆ ಅಂತ ಒಳಗಡೆ ಎಲ್ಲ. ವಿಜಿಲ್ ಇದರಲ್ಲೇ ಇದೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಕುಕ್ಕರು. ಎಷ್ಟು ಚೆನ್ನಾಗಿದೆ ನೋಡಿ, ಸ್ಟೈನ್ಲೆಸ್ ಸ್ಟೀಲ್ ಇದು. ನೋಡಿ ಫ್ರೆಂಡ್ಸ್, ಇದರಲ್ಲೇ ವಿಜಿಲ್ ಇದೆ ನೋಡಿ, ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಸ್ಟೈನ್ಲೆಸ್ ಸ್ಟೀಲ್ ಪ್ರೆಷರ್ ಕುಕ್ಕರು ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ನೋಡಿ, ಸ್ಟೀಲು, ಸ್ಟೈನ್ಲೆಸ್ ಸ್ಟೀಲು ತುಂಬ ಚೆನ್ನಾಗಿದೆ ಕುಕ್ಕರು. ಇದಕ್ಕೆ ಇವಾಗ ಕ್ಯಾಪ್ ನೋಡೋಣ. ನೋಡಿ, ಕ್ಯಾಪು ಚೆನ್ನಾಗಿದೆ, ಸೂಪರ್ ಆಗಿದೆ ಫ್ರೆಂಡ್ಸ್. ಕ್ವಾಲಿಟಿನೂ ಚೆನ್ನಾಗಿದೆ, ಚೆನ್ನಾಗಿದೆ.
ಕಂಪ್ನಿ ನೇಮ್ ಬಂದು ಡ್ಯೂರಾ ಅಂತ. ಈಗ ಹೊಸದಾಗಿ ಬಂದಿರೋದು ಇದು. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ.
ಇನ್ನೇನು ಯೂಸ್ ಮಾಡೋದೆ ಅಲ್ವಾ, ಅದಕ್ಕೆ ಕಿತ್ಬಿಟ್ಟೆ. ನೋಡಿ, ಇದಕ್ಕೆ ವಿಜಿಲು ಚೆನ್ನಾಗಿದೆ ನೋಡಿ, ಹೀಗೆ ಹಾಕ್ಕೊಳ್ಳೋದು ಸೂಪರ್ ಆಗಿದೆ ಫ್ರೆಂಡ್ಸ್, ನೀವು ತಗೊಳ್ಳಿ. ಕೃಷ್ಣ ಹೋಮ್ ಅಪ್ಲೈಯನ್ಸಸ್ ಅಲ್ಲಿ ಇನ್ನೊಂದು ತಗೊಂಡೆ, ಗ್ರೀನ್ ಚೆಫ್ ಫ್ಯಾಷನ್ ಟ್ರಿಪಲ್ ಕಡಾಯಿ ವಿತ್ ಗ್ಲಾಸ್ ಲಿಡ್. ಇದು 24 cm ಇದೆ, 2.5 ಲೀಟರ್, 2.5 ಲೀಟ್ರದು. ಚೆನ್ನಾಗಿದೆ ಇದನ್ನು. ಇದು 5 ವರ್ಷ ಗ್ಯಾರಂಟಿ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಟ್ರಿಪಲ್ ಕಡಾಯಿ, ಸೂಪರ್ ಆಗಿದೆ, ಸೂಪರ್ ಆಗಿದೆ ಇದು. ಇದು ಅಷ್ಟೇ 5 ವರ್ಷ ಗ್ಯಾರಂಟಿ ಇದೆ. ನೋಡಿ, ಈ ರೀತಿ ಚೆನ್ನಾಗಿದೆ, ಗ್ಲಾಸು ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ.
ಇದು ಲಿಡ್ ಬಂದು ಸ್ಟೀಲ್ ಪ್ಲೇಟು ಇತ್ತು. ನಾನು ಸ್ಟೀಲ್ ಪ್ಲೇಟ್ ಬೇಡ ಅಂದ್ಬಿಟ್ಟು ನಾನು ಗ್ಲಾಸ್ದೇ ತಗೊಂಡಿದ್ದೀನಿ.
ತುಂಬಾನೇ ಚೆನ್ನಾಗಿದೆ ಟ್ರಿಪಲ್ ಕಡಾಯಿ. ಇದು 5 ಇಯರ್ಸ್ ಗ್ಯಾರಂಟಿ ಇದೆ. ಒಳ್ಳೆ ಕ್ವಾಲಿಟಿ. ನೀವು ಹೋಗಲ್ಲಿ ಶಾಪ್ ಮಾಡಿ, ತುಂಬಾನೇ ಚೆನ್ನಾಗಿದೆ.
ಇದು 2300 ಏನೋ ಇತ್ತು. ನಮ್ಮ ಡಿಸ್ಕೌಂಟ್ ಹೋಗಿ 1400 ರೂಪಾಯಿನ ಕೊಟ್ಟಿದ್ದಾರೆ. ಇದು ಟ್ರಿಪಲ್ ಕಡಾಯಿ ಬಂದು 1700 ಇದು. ಇದು ಡಿಸ್ಕೌಂಟ್ ಎಲ್ಲ ಹೋಗಿ ನಮಗೆ 1500 ಕೊಟ್ಟಿದ್ದಾರೆ. 2.5 ಲೀಟ್ರದ್ದು ಇದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಹೋಗಿ ತಗೊಳ್ಳಿ, ಪರ್ಚೇಸ್ ಮಾಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಐಟಮ್ಸು. ಪ್ರೆಸ್ಟೇಜಲ್ಲೂ ಇದೆ, ಪಿಜ್ಜಾನಲ್ಲೂ ಇದೆ, ಎಲ್ಲ ಕಂಪ್ನಿಯಲ್ಲೂ ಇದೆ. ಇವಾಗ ಹೊಸ್ದಾಗಿ ಬಂದಿರೋದಂತೆ ಡ್ಯೂರಾ ಅಂತ. ಇದು ಚೆನ್ನಾಗಿದೆ ಐಟಮು. ನೋಡಿ, ವಾರಂಟಿನೂ ಕೊಟ್ಟಿದ್ದಾರೆ, 5 ಇಯರ್ಸ್ ವಾರಂಟಿ ಅಂತ.
ಇನ್ನೊಂದು ಫ್ರೆಂಡ್ಸ್, ನಿಮಗೆ ಹಿತ್ತಾಳೆ ಸಾಮಾನಿಂದ ತಾಮ್ರದ ಸಾಮಾನ್ವರೆಗೂ ಪ್ರತಿ ಒಂದು ಐಟಮು ಸಿಗುತ್ತೆ ಇಲ್ಲಿ. ರೀಸನಬಲ್ ರೇಟ್ಗೆ ಹಾಕ್ಕೊಡ್ತಾರೆ. ಮತ್ತು ಇನ್ನೊಂದು, ಈ ತಿಂಗಳು ಪೂರ್ತಿ, ನೆಕ್ಸ್ಟ್ ಮಂತ್ ಪೂರ್ತಿ ಆಫರ್ ಇರುತ್ತೆ. ಹೋಗಿ ತಗೊಳ್ಳಿ, ಎಲ್ಲರೂ ಎಂಜಾಯ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಕೃಷ್ಣ ಹೋಮ್ ಅಪ್ಲಯನ್ಸಲ್ಲಿ ಎಂತೆಂಥ ಸಾಮಾನುಗಳು ಸಿಗುತ್ತೆ, ಎಂತೆಂಥ ವೆರೈಟಿ ಸಾಮಾನುಗಳು ಸಿಗುತ್ತೆ ಅಂತ. ನಿಮಗೆ ಕಡಿಮೆ ರೇಟ್ದು ಸಿಗುತ್ತೆ, ಹೋಗಿ ಅಲ್ಲಿ ತೊಗೊಳ್ಳಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ನನಗಂತೂ ತುಂಬಾ ಖುಷಿ ಆಯಿತು.
ನಂದು ಇನ್ನೂ ಒಂದು ಚಾನಲ್ ಇದೆ, ಹೊಂಗಿರಣ ಅಂತ. ಹೊಂಗಿರಣ ಚಾನಲಲ್ಲಿ ಅಡುಗೆ ರೆಸಿಪಿ ಮಾತ್ರ ಹಾಕೋಣ ಅಂತ ಅಂದ್ಬಿಟ್ಟು ಅದೊಂದು ಚಾನಲ್ ಓಪನ್ ಮಾಡಿದ್ದೀನಿ. ಆ ಚಾನಲ್ಗೂ ಇದೇ ರೀತಿ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.
Shadows follow where the daylight.